ನಮಸ್ಕಾರ ಎಲ್ರಿಗೂ, welcome back to Preethi's Cuisine Corner. ನಾನು ನಿಮ್ಮ ಪ್ರೀತಿ. ಈ ವಿಡಿಯೋದಲ್ಲಿ ರೆಡ್ ಮಟನ್ ಬಿರಿಯಾನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ tasty ಆಗಿ ಇರುತ್ತೆ ಹಾಗೂ ಈಸಿಯಾಗಿ ಕೂಡ ಇದೆ. ಮೊದಲಿಗೆ ಕುಕ್ಕರ್ನಲ್ಲಿ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚೆನ್ನಾಗಿ ತೊಳೆದಿರೋ mutton ಹಾಕಿ ತಿರುಗಿಸ್ಕೊಡ್ಬೇಕು. ಆಮೇಲೆ mutton ಬೇಯೋದಕ್ಕೆ ಎಷ್ಟು ಬೇಕು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ನಾಲ್ಕು ವಿಸಿಲ್ ಬೇಯಿಸ್ಕೊಬೇಕು. ಈಗ ಒಂದು ದೊಡ್ಡ ಪಾತ್ರೆಗೆ ಎಣ್ಣೆ ಹಾಗೂ ಡಿಸ್ಕ್ರಿಪ್ಷನ್ನಲ್ಲಿರೋ ಸ್ಪೈಸಸ್ನ ಹಾಕಿ ಫ್ರೈ ಮಾಡ್ಕೊಬೇಕು. ಈಗ ಉದ್ದುದ್ದ ಹೆಚ್ಚಿರೋ ಈರುಳ್ಳಿ ಹಾಕಿ ಈ ಥರ ಡಾರ್ಕ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಉದ್ದುದ್ದ ಹೆಚ್ಚಿರೋ ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಆಮೇಲೆ ಇದಕ್ಕೆ ಅಚ್ಕಾರದ ಪುಡಿ, ಬ್ಯಾಡಗೆ ಮೆಣಸಿನ್ಕಾಯಿ ಪುಡಿ, ಗಟ್ಟಿ ಮೊಸರು ಹಾಕಿ ತಿರುಗಿಸ್ಕೊಡ್ಬೇಕು. ಆಮೇಲೆ ಉಪ್ಪು ಹಾಕಬೇಕು, ಹಾಕ್ಬಿಟ್ಟು ತಿರುಗಿಸ್ಕೊಡ್ಬೇಕು. ಈಗ ಬೇಯಿಸಿರೋ ಮಟನ್ನಲ್ಲಿ ಬರೀ ಪೀಸ್ಗಳನ್ನ ತೆಗೆದು ಈ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇದನ್ನ ಮಸಾಲೆಯಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ನೀರು ಅಳತೆಗೆ ತಕ್ಕನಷ್ಟು ಹಾಕ್ಕೊಂಡು ಅದು ಕುದಿ ಬಂದಾಗ ತೊಳೆದಿಟ್ಕೊಂಡಿರೋ ಬಾಸ್ಮತಿ ಅಕ್ಕಿನ ಹಾಕಿ ಬೇಯಿಸ್ಕೊಂಡ್ರೆ red mutton biryani ready. Thanks for watching my video. Please subscribe to my channel.